ಹಾಯ್ ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಸಮಸ್ತ ಕರುನಾಡಿನ ಜನತೆಗೆ ನಮ್ಮ ದಾವಣಗೆರೆ ಜನತೆಯ ಪರವಾಗಿ ನಿಮಗೆಲ್ಲರಿಗೂ ಹೋಳಿ ಹಬ್ಬದ ಹೋಳಿ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ನಮ್ಮ ಇಡೀ ಕರ್ನಾಟಕದಲ್ಲಿ ಹೆಸರುವಾಸಿಯಾದಂಥ ನಮ್ಮ ದಾವಣಗೆರೆಯ ರಾಮ್ & ಕೋ ಸರ್ಕಲ್ಲಿನ ಹೋಳಿ ಹಬ್ಬದ ಸಂಭ್ರಮಾಚರಣೆ ಈ ವಿಡಿಯೋ ಮೂಲಕ ನಿಮಗಾಗಿ. ಪ್ಲೀಸ್ ಎಲ್ಲರೂ ನೋಡಿ, ಎಲ್ಲರೂ ಖುಷಿಯಿಂದ ಸೇಫಾಗಿ ಹೋಳಿ ಹಬ್ಬನ ಆಚರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದು ನಮ್ಮ ದಾವಣಗೆರೆ ಮೇನ್ ಸೆಂಟ್ರ್ ಪಾಯಿಂಟಪ್ಪ ಅಂತಂದ್ರೆ ರಾಮ್ & ಕೋ ಸರ್ಕಲ್ನಾಗ ನಡೆಯೋಂಥ ಒಂದು ಹೋಳಿ ಹಬ್ಬದ ವಿಡಿಯೋ ರೀ ಇದು. ಹಿಂದಿನ ದಿನ ಹೋಳಿ ಹಬ್ಬ ಹಿಂದಿನ ದಿನದ ನೈಟ್ ವಿಡಿಯೋ ರೀ ಇದು. ನೋಡ್ರಿ, ಎಲ್ಲರೂ ಹೋಳಿ ಆಟಾಡೋಕ್ಕೆ ಏನೇನು ಪ್ರಿಪ್ರೇಷನ್ ಬೇಕಲ್ಲ ಅದೆಲ್ಲದನ್ನು ಶಾಪಿಂಗ್ ಮಾಡ್ತಾಯಿದ್ರು. ನಮ್ಮ ರಾಮಣ್ಕ ಸರ್ಕಲ್ ಸುತ್ತ ಏನು ರೋಡ್ಸ್, ಎಷ್ಟು ರೋಡ್ ಅದಾವಲ್ಲ ಎಲ್ಲ ರೋಡಿಗೂ ಇದೇ ಥರ ಡೆಕೋರೇಷನ್ ಕಲರ್ ಕಲರಾಗಿ ಇದನ್ನು ಮಾಡಿದ್ರು. ಈ ಹೋಳಿ ಹಬ್ಬದ ಪ್ರಯುಕ್ತ ಲೈಟಿಂಗ್ಸು ನೋಡೋಕ್ಕೆ ಒಂದು ಖುಷಿ, ಹಾಗೆ ಸಂಭ್ರಮ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಕಾಮದಹನ ಮಾಡೋ ಅಂಥ ಒಂದು ಕಾರ್ಯಕ್ರಮನ ಇಲ್ಲಿ ನೈಟ್ ಇಟ್ಕೊಂಡಿದ್ರು. ಆಮೇಲೆ ಹುಬ್ಬಳ್ಳಿಯಿಂದ ಮೋಸ್ಟ್ ಆಫ್ ಕರ್ನಾಟಕದಾಗ ಹೆಚ್ಚು ಹೆಸರುವಾಸಿಯಾದಂಥ ಒಂದು ಸ್ಟ್ಯಾನ್ಲಿ ಆಡಿಯೋ ವಿಜುವಲ್ನ ಅಂದ್ರೆ ಡಿ ಜೆನ ತರಿಸಿದ್ರು ನಮ್ಮ ದಾವಣಗೆರೆಗೆ ಹುಬ್ಬಳ್ಳಿಯಿಂದ. ನಮ್ಮ ದಾವಣಗೆರೆ ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮನ ಮಾಡೋಕೆ ಯಾವುದ್ಯಾವುದಕ್ಕೆ ಕಾರ್ಯಕ್ರಮ ಫೇಮಸ್ಸಪ್ಪ ಅಂತಂದ್ರೆ ದಾವಣಗೆರೆ ಒಂದು ಗಣಪತಿ ಹಬ್ಬಕ್ಕೆ, ಆಮೇಲೆ ಈ ಒಂದು ಹೋಳಿ ಹಬ್ಬಕ್ಕೆ ಮೋಸ್ಟ್ ಆಫ್ ಅದು ರಾಮಣ್ಕೋ ಸರ್ಕಲ್ಲಿಂದ ಗಣಪತಿ, ಆಮೇಲೆ ಈ ಒಂದು ಹೋಳಿ ಆಚರಣೆಗೆ ಮೋಸ್ಟ್ ಆಫ್ ನಮ್ಮ ಇಡೀ ಕರ್ನಾಟಕದಾಗನ ಫೇಮಸ್ ಅಂತಲೇ ಹೇಳ್ಬೋದು. ಈ ಒಂದು ರಾಮಣ್ಕೋ ಸರ್ಕಲ್ ಅಂದ್ರೆ ಎಲ್ರಿಗೂ ಅದು ಪರಿಚಯ ಇದ್ದೇ ಇರ್ತೈತಿ ಅನ್ನೋ ಒಂದು ನಂಬಿಕೆ ಮತ್ತು ವಿಶ್ವಾಸ. ಫ್ರೆಂಡ್ಸ್, ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ನಾನು ತಿಳಿಸೋದೇನಪ್ಪ ಅಂತಂದ್ರೆ ನಮ್ಮ ದಾವಣಗೆರೆಯಿಂದ ಎಷ್ಟೋ ಜನ ಕೆಲಸದ ಸಲುವಾಗಿ ಅವರ ಜಾಬ್ ಹುಡುಕ್ಕೊಂಡು, ಆಮೇಲೆ ಯಾವುದೋ ಒಂದು ಕಾರಣಕ್ಕೋಸ್ಕರ ಬೇರೆ ಬೇರೆ ಊರಲ್ಲಿ ವರ್ಕ್ ಮಾಡ್ತಾ, ಆಮೇಲೆ ನಮ್ಮೂರಿನ ಹೆಣ್ಮಕ್ಳು ಬೇರೆ ಊರಲ್ಲಿ ಓದೋಕ್ಕೋಸ್ಕರನೂ, ಆಮೇಲೆ ಈ ಮದುವೆ ಮಾಡ್ಕೊಂಡು ಎಷ್ಟೋ ಜನ ಹೊರಗಡೆ ಇರ್ತಾರೆ. ಅಂಥವ್ರು ಈ ವಿಡಿಯೋನ ಎಷ್ಟು ಜನ ಮಿಸ್ ಮಾಡ್ಕೊಂತೀರ. ಅವರೆಲ್ಲರೂ ಈ ಒಂದು ವಿಡಿಯೋನ ನೋಡಿ ನೀವು ಎಲ್ಲರೂ ಆ ಒಂದು ನಿಮ್ಮ ಒಂದು ಸವಿ ನೆನಪನ್ನು ನೆನಪು ಮಾಡ್ಕೊಂತ ಹಾಗೆ ನಿಮಗೆ ಖುಷಿ ಅನಿಸಿದರೆ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಒಂದು ಅನುಭವನ ನನ್ನ ಈ ವಿಡಿಯೋ ಮೂಲಕ ಕಮೆಂಟ್ ಮೂಲಕ ಹಂಚ್ಕೊಳ್ರಿ ಅಂತ ಹೇಳುತ್ತಾ, ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದು ನಮ್ಮ ಕೇರಿಯಲ್ಲಿ ವಿನೋಬ ನಗರದಲ್ಲಿ ಆದಂಥ ಒಂದು ಒಂದು ಎರಡು ಮೂರು ಓಣಿ ಜನ ಎಲ್ಲ ಸೇರಿ ಒಂದು ಹತ್ರ ಕಾಮದಹನನ ಮಾಡ್ತಾ ಇರೋಂಥ ಒಂದು ವಿಡಿಯೋ ಇದು. ಮಕ್ಕಳೆಲ್ಲ ಸೇರಿ, ದೊಡ್ಡವರು ಚಿಕ್ಕವರು ಅಂತನ ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಕಾಮದಹನನ ಒಂದು ಕಾರ್ಯಕ್ರಮನ ಎಲ್ಲರೂ ಮಾಡ್ತಾಯಿದ್ರು. ಅದರಲ್ಲಿ ನಾವು ಭಾಗಿಯಾಗಿದ್ವಿ ಅನ್ನೋದು ಒಂದು ಖುಷಿ ವಿಚಾರ. ನೆಕ್ಸ್ಟ್ ಇದರ ವಿಡಿಯೋ ಮಾರನೇ ದಿನದ ವಿಡಿಯೋ ರೀ, ನಮ್ಮ ಮನೇಲಿ ಯಾವ ಥರ ಹೋಳಿ ಹಬ್ಬ ಆಚರಿಸಿದ್ವಿ ಅನ್ನೋದು.
Happy Holi.
Happy Holi.
ಬಾಬಾ ಇಲ್ಲಿ ನೋಡ್ರಿ, ಒಂದ್ಸಲ ಹ್ಯಾಪಿ ಹೋಳಿ ಅಂತ ಹೇಳ್ರಿ. ಮನೆಯಲ್ಲಿ ಆಮೇಲೆ ಕೇರಿಲಿ ಮಕ್ಕಳಿಗೆ ಒಂದು ಸ್ವಲ್ಪ ಬಣ್ಣ ಆಡೋಕೆ ನಾನು ಹೆಲ್ಪ್ ಮಾಡಿಕೊಡ್ತಾ ಇದ್ದೆ. ಬಲೂನೆಲ್ಲ ತುಂಬ ತುಂಬ ಕೊಡ್ತಾ ಇದ್ದೆ.
ಮತ್ ದುಡ್ಡು ತಗೊಂಡ್ ಹೋಗಲ್ಲಿ ಮಮ್ಮನ್ ಕೇಳಿ.
ಮಟ್ಟ ಬಾಬಾ ಆಕಾಶ್ ಕಣ್ಣಿಗೆಲ್ಲ ಹೋಗಕತ್ತಾರ.
ಅದ ಬಲೂನ್ ತುಂಬದ ಒಂದ್ ಇದು ಐತ್ ನೋಡ್ ಬೇ ಸಪ್ನಾ, ಬಲೂನ್ ತುಂಬದಿಲ್ಲ ಅಲ್ಲೇ.
ನನಗೂ ಕೊಡು ಒಂದು.
ಈಗ ಒಂದ್ ತುಂಬ.
ಈ ಕಡೆ ಹೊಳ್ಳ ಬಾಬಾ.
ಇಡೀ ನಮ್ಮ ಕರ್ನಾಟಕದಲ್ಲಂತ ಹೆಸರುವಾಸಿಯಾದಂಥ ನಮ್ಮ ದಾವಣಗೆರೆಯ ರಾಮ್&ಕೋ ಸರ್ಕಲ್ಲಿನ ಹೋಳಿ ಹಬ್ಬದ ಆಚರಣೆ ಯಾವ ಥರ ಇತ್ತು ಅಂತ ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ನಾನು ತೋರಿಸ್ಕೊಡ್ತಿದ್ದೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ನೋಡಿ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ಹೊಸದಾಗಿ ಯಾರಾದರೂ ನನ್ನ ಇವತ್ತಿನ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನಲ್ಲಿ ಬರುವಂಥ ಎಲ್ಲ ವಿಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಂದ ಮುಂದುವರಿಸ್ತದೇನೆ ರೀ ಫ್ರೆಂಡ್ಸ್.
Give you my sincerely.
ಎಷ್ಟು ಬಂದ್ರಲ್ಲ.
ಹ್ಞೂ
Happy Holi. Thank you, thank you.
ಹಾಂ, ಅಕ್ಕಿಗೆ ಹಚ್ಚ.
ಅಯ್ಯೋ, ಇವಳೊಬ್ಳು. ಹ್ಯಾಪಿ ಹೋಲಿ.
ಬೇಬಿಗೆ ಹಚ್ಚದು.
ಹ್ಯಾಪಿ ಹೋಲಿ. ಮೈಗೆಲ್ಲ ಹಚ್ಚಬೇಡ್ರಿ.
ಕಣ್ಣಿಗೆ ಹಚ್ಚಬಾಡ್ರಿ. ಹ್ಞೂ ಹ್ಞೂ ಇಲ್ಲ, ಹಚ್ಕ.
ಏ ತಾಂಬರಂಬ, ಏ ತಾಂಬರಂಬ.
ಹ್ಞೂ ಹ್ಞೂ ಅದಾವ ಮನ್ಯಾಗ.
ಏ ಮನ್ಯಾಗ.
ಬಣ್ಣ ಅದಾವ ನೋಡ, ಏನು ಕೇಳ್ಕೊತ.
ಏ ಅದಕ್ಕೆ ಕಲರ್ ಅವರ. ಹ್ಞೂ ಹ್ಞೂ ಹಂಗೆ ಹಚ್ಬೇಕು, ಉಗ್ಗೋದಲ್ಲ ಅದು. ಏ ಅದಕ್ಕೆ ಎಲ್ಲಾರ ಹಚ್ತೈತಿ, ಎಲ್ಲಾದ್ರೂ ಹಚ್ಕೋಬೇಕು, ಹಂಗೆ
ಎಲ್ಲ ಕಚ್ ಇಲ್ಲೆಲ್ಲ ಹಚ್ಬೇಕು.
ಹ್ಞೂ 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 ಖುಷಿಗೆ ಹಚ್ಚ.
ಹಚ್ಕೋಬೇಕು. ಹ್ಞೂ ಹ್ಞೂ ಏ ಉಗ್ಬಾರ್ದು, ಉಗ್ಬಾರ್ದು, ಕಣ್ಣಿಗೆ ಹೋಕತಿ. ಹಚ್ಕೋಬೇಕು ಸುಮ್ಮನೆ ಹಂಗೆ, ಉಗ್ಬಾರ್ದು.
ಹ್ಞೂ.
ಹ್ಞೂ ಸ್ವಲ್ಪ ಹಿಂಗೆ ಮಾಡ್ಕೆ ಕಣ್ಣು ಇರ್ಲಿ, ಹಂಗೆ ಇರ್ಬೇಕು ಅದು.
ಮತ್ತಿದು ಇದು ಯಾರು ಬಾಬಾ?
ಬಾಬುನ್ ಮನ್ಯಾಗಿತ್ತು, ನೀನು ತರ್ಬೋದಿತ್ತು. ನೀ ಅಷ್ಟ ಬಣ್ಣ ಹಚ್ಕೊಳ್ಳೋದಂತ ಬಂದೆ ನಾನು.
ಕೆಜಿ ಬಣ್ಣ ಹಾಕಿದಕ್ಕೆ
ಒಂದು
ಬೇಡ ಬೇಡ.
ಒಂದು ಹಿಂಗೆ ಪಾಕೆಟ್ ಹಿಡ್ಕೊಂಡು ಹಚ್ಬೇಕು ಎಲ್ಲರಿಗೆ.
ಬಾಬಾ ಬಾ
ಹಚ್ಚೋಗೆಲ್ಲ.
ಬಾ. ಏ ರಾಮಕ್ಕ ಬೇಡ. ಸಾನಿ ನನಗಲ್ಲ.
ನೀರು ಕೈಗೆ ಹಾಕ್ಬೇಡ. ಹಾಕ.
ನೀರು ನೀರು.
ಏ, ನನಗೆ ಬರ್ತೀನಿ. ಅಲ್ಲಿ ಓಡ್ಬಾರ್ದು, ಹಚ್ಕೋಬೇಕ.
ಹ್ಮ್.
<laughs>